ಮತ್ತು ತಾಲೂಕು ಮಟ್ಟದಲ್ಲಿ ಕೂಡ ಆಯೋಜಿಸಿ ಎಲ್ಲ ಅಧಿಕಾರಿ ವರ್ಗಕ್ಕೆ ನಿರ್ದೇಶನ ನೀಡಿದೆ. ಅದರಂತೆ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಜನತಾ ದರ್ಶನವನ್ನು ಮಾಡಿ ಅಲ್ಲಿಗೆ ಅಹವಾಲುಗಳ ಮಹಾಪೂರನೇ ಹರಿದು ಬಂದಿತ್ತು. ಅವರು ಬೆಳಗ್ಗೆಯಿಂದ ಸಂಜೆವರೆಗೆ ಇಡೀ ದಿನ ಜನಸ್ಪಂದನವನ್ನು ನಡೆಸಿಕೊಟ್ರು. ಮತ್ತೆ ಅಲ್ಲಿ ಸಲ್ಲಿಕೆಯಾದ ಎಲ್ಲ ಅರ್ಜಿಗಳನ್ನ ಸಂಬಂಧಪಟ್ಟ ಇಲಾಖೆಗಳಿಗೆ, ಅಧಿಕಾರಿಗಳಿಗೆ ಕಳಿಸಿಕೊಟ್ಟು ಅವುಗಳೆಲ್ಲರಿಗೂ ಒಂದು ಯೂನಿಕ್ ನಂಬರ್ ಕೊಟ್ಟು ಯಾವ ಅರ್ಜಿನೂ ಕೂಡ ಜನಸ್ಪಂದನದಲ್ಲಿ ದಾಖಲಾದ ಅರ್ಜಿ ಎಲ್ಲೂ ಕೂಡ ಮಿಸ್ಪ್ಲೇಸ್ ಆಗಂಗಿಲ್ಲ ಅಥವಾ ಎಲ್ಲೂ ಅದು ಕಳೆದು ಹೋಗದಂಗೆ ನೆಪ ಇಲ್ಲದ ರೀತಿ ನಿರ್ದಿಷ್ಟವಾಗಿ ನಿಯಮಿತವಾಗಿ ಅದಕ್ಕೆ ಒಂದು ಉತ್ತರವನ್ನ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಒಂದು IPGR ಸಿಸ್ಟಮ್ನ ಮಾಡಿ ರಾಜ್ಯ ಮಟ್ಟದಲ್ಲಿ ಮಾನಿಟರ್ ಆಗುತ್ತೆ. ಈಗ ನೀವು ಇಳಕಲ್ಲಲ್ಲಿ ಇವತ್ತು ಅರ್ಜಿ ಕೊಟ್ಟರೆ ಅದಕ್ಕೊಂದು ಯೂನಿಕ್ ನಂಬರ್, ವಿಶೇಷವಾದ ನಂಬರ್ ಜನರೇಟ್ ಆಗುತ್ತೆ. ತನ್ಮೂಲಕ ಅರ್ಜಿಯ ಸ್ಥಿತಿಗತಿಯನ್ನು ನೀವು ಮೊಬೈಲ್ನಲ್ಲಿ ನೋಡಬಹುದು. ಅಲ್ಲಿ ಏನ್ ಡೆವಲಪ್ಮೆಂಟ್ ಆದ್ರೂ ಕೂಡ ನಿಮ್ಗೆ ಅಪ್ಡೇಷನ್ ಆಗುತ್ತೆ. ಅಂತ ಒಂದು ಪಾರದರ್ಶಕವಾದ ಒಂದು ಕಾರ್ಯಕ್ರಮ ಜನಸ್ಪಂದನ. ಆ ನಿಟ್ಟಿನಲ್ಲಿ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ತಾಲೂಕು ಮಟ್ಟದಲ್ಲೂ ಕೂಡ CEO ಅವರು, SP ಅವರು, ಜಿಲ್ಲಾಧಿಕಾರಿಗಳು ಇಂತಹ ಕಾರ್ಯಕ್ರಮಗಳನ್ನ ಆಯೋಜಿಸಬೇಕು ಅಂತ ನಿರ್ದೇಶನ ನೀಡಿದ ಪ್ರಕಾರ ಈಗಾಗಲೇ ಬಾಗಲಕೋಟೆ ಆಯ್ತು, ಜಮಖಂಡಿ, ರಬಕವಿ ಬನಹಟ್ಟಿ, ಮುಧೋಳ ಮಾಡಿ ಇದು ಇವಾಗ ಇಳಕಲ್ಲಲ್ಲಿ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಬೇಕು. ಮತ್ತೆ ಒಂದೊಂದು ಇರ್ತವೆ, ಈಗಾಗಲೇ ಉಲ್ಲೇಖ ಮಾಡಿದ್ರು ನಮ್ಮ ತಹಶೀಲ್ದಾರ್, ನ್ಯಾಯಾಲಯದ ಪ್ರಕರಣಗಳಾಯ್ತು, ಭೂ ಮಂಜೂರಾತಿ ಅಥವಾ ಆಶ್ರಯ ಮನೆಗಳಾಯ್ತು, ಇಂಥವುಗಳಿಗೆ ನಿರ್ದಿಷ್ಟ ಸಕ್ಷಮ ಪ್ರಾಧಿಕಾರ ಅಂತ ಇರ್ತದೆ, ಅವ್ರು ಮಾತ್ರ ಅದನ್ನ ನಿರ್ಧಾರ ಮಾಡಕ್ ಸಾಧ್ಯ ಆಗುತ್ತೆ. ಈ ವೇದಿಕೆಯಲ್ಲಿ ಅಂತಹ ಪ್ರಕರಣಗಳನ್ನ ನಿಯಮಾನುಸಾರ ಇತ್ಯರ್ಥ ಮಾಡಕ್ಕೆ ಸಾಧ್ಯ ಆಗೋದಿಲ್ಲ. ಅದರ ಹೊರತಾಗಿ ಮೂಲಭೂತ ಸೌಕರ್ಯಗಳು, ಸರ್ಕಾರಿ ಯೋಜನೆಗಳಿಗೆ ಸಂಬಂಧಪಟ್ಟ ಎಲ್ಲ ಪ್ರಕರಣಗಳನ್ನ ಕೂಡ ನಾವು ಇಲ್ಲಿ ಇತ್ಯರ್ಥ ಮಾಡಬಹುದು. ಮುಂದುವರೆದು ಜಿಲ್ಲಾ ಮಟ್ಟದಲ್ಲಿ ಇದ್ರೆ ನಾವು ಜಿಲ್ಲಾ ಮಟ್ಟದಲ್ಲಿ ಕೂಡ ಅದನ್ನ ಇತ್ಯರ್ಥ ಮಾಡಕ್ ಕ್ರಮ ವಹಿಸ್ತೀವಿ. ಅದರ ಹೊರತಾಗಿ ರಾಜ್ಯ ಮಟ್ಟದ ಗಮನ ಸೆಳೆಯುವಂತಹ ಪ್ರಕರಣಗಳು ಬಂದ್ರೆ ರಾಜ್ಯ ಮಟ್ಟಕ್ಕೂ ಕೂಡ ಇಲ್ಲಿಂದ ಶಿಫಾರಸುಗಳನ್ನ ಕಳಿಸಿ ಸಮಸ್ಯೆಗಳನ್ನ, ನಗರದ ಸಮಸ್ಯೆಗಳನ್ನ, ಗ್ರಾಮೀಣ ಪ್ರದೇಶದ ಸಮಸ್ಯೆಗಳನ್ನ ಇತ್ಯರ್ಥ ಮಾಡಕ್ಕೆ ಜಿಲ್ಲಾಡಳಿತ ಕ್ರಮ ವಹಿಸ್ತದೆ ಅಂತ ತಮ್ಮೆಲ್ಲರಿಗೂ ಹೇಳ್ತಾ, ಈಗಾಗಲೇ ಇಲ್ಲಿ 60 ಅರ್ಜಿಗಳು ಸ್ವೀಕೃತ ಆಗಿದ್ದಾವೆ. ಅದರಲ್ಲಿ ಸಿಂಹ ಪಾಲು ಕಂದಾಯ ಇಲಾಖೆಯಲ್ಲೇ ಇದೆ, 28 ಅರ್ಜಿಗಳು ಕಂದಾಯ ಇಲಾಖೆಯಲ್ಲೇ ಇದೆ. ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಗೆ 10, RTPR ಸಂಬಂಧಪಟ್ಟಂಗೆ 11, ಈ ರೀತಿ 60 ಅರ್ಜಿಗಳು ಸ್ವೀಕೃತ ಆಗಿದ್ದಾವೆ. ಎಲ್ಲ ಅರ್ಜಿಗಳಿಗೂ ನಿರ್ದಿಷ್ಟವಾಗಿ ನಾವು ಒಂದು ವಾರದಲ್ಲಿ ಉತ್ತರವನ್ನು ಕೊಡ್ತೀವಿ. ಆಗಿಲ್ಲ, ಆ ನಿಯಮಾನುಸಾರದ ಚೌಕಟ್ಟಿನಲ್ಲಿ ಇರ್ಲಿಲ್ಲ ಅಂದ್ರೆ ಅದಕ್ಕೆ ಹಿಂಬರವನ್ನು ಕೂಡ ನೀಡಲಾಗುತ್ತೆ. ಒಟ್ಟಾರೆ ಈ ಜನಸ್ಪಂದನವನ್ನ ಈ ಒಂದು ಇಳಕಲ್ ತಾಲೂಕಿನ ಜನ ಸದುಪಯೋಗ ಪಡಿಸ್ಕೋಬೇಕು. ಮತ್ತೆ ಅಧಿಕಾರಿಗಳು ನಾವೆಲ್ಲರೂ ಇಷ್ಟು ಜನ ಇಷ್ಟೊತ್ತು ಬಂದು ನಿಮ್ ಜೊತೆ ಇದ್ದಿದ್ದಕ್ಕೆ ಅದಕ್ಕೊಂದು ಸಾರ್ಥಕತೆ ಬರಬೇಕು ಅಂದ್ರೆ ಇಲ್ಲಿನ ಅರ್ಜಿಗಳು ಸಕಾರಾತ್ಮಕವಾಗಿ ಇತ್ಯರ್ಥ ಆಗಬೇಕು. ಆ ನಿಟ್ಟಿನಲ್ಲಿ ನಾನು ಇದೇ ಸಂದರ್ಭ ಉಪಯೋಗಿಸಿಕೊಂಡು ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಹೇಳ್ತೀನಿ, ಇವುಗಳನ್ನೆಲ್ಲ ವೈಯಕ್ತಿಕವಾಗಿ ತಾವೇ ಗಮನ ಇಟ್ಟು ನೋಡಿ ಸಕಾರಾತ್ಮಕವಾಗಿ ಇತ್ಯರ್ಥಗೊಳಿಸಬೇಕು ಅಂತ ಸೂಚನೆ ನೀಡುತ್ತಾ, ನಿಮ್ಮ ಜೊತೆ ಇಲ್ಲಿ ಈ ಜನಸ್ಪಂದನದಲ್ಲಿ ಒಂದೆರಡು ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಇದು ಸರ್ಕಾರದ ಒಂದು ಮಹತ್ವಾಕಾಂಕ್ಷೆಯಾದಂತಹ ಒಂದು ಕಾರ್ಯ. ಅದು ಯಾವುದೇ ಸರ್ಕಾರ ಬರಲಿ, ಯಾರೇ ಜನಪ್ರತಿನಿಧಿ, ಅವರ ಆದ್ಯ ಕರ್ತವ್ಯ ಕೂಡ ಜನರಿಗೆ ಸ್ಪಂದನೆ ನೀಡುವಂಥದ್ದು. ಯಾಕಂದ್ರೆ ಪ್ರಜಾಪ್ರಭುತ್ವದ ತಳಹದಿ ಮೇಲೆ ಇರುವಂತ ನಮ್ಮ ಭಾರತ ದೇಶ ಜನರಿಗಾಗಿ, ಜನರಿಗೋಸ್ಕರ, ಜನರಿಂದ ಏನೋ ಒಂದು ಆಡಳಿತ ಮಾಡ್ತಿರುವಂತ ಇವತ್ತು ಶಾಸಕಾಂಗ ಆಗಿರ್ಬೋದು, ಕಾರ್ಯಾಂಗ ಆಗಿರ್ಬೋದು, ಇವತ್ತು ಆ ಪ್ರಜಾಪ್ರಭುತ್ವದ ತಳಹದಿ ಮೇಲೆ ಜನರಿಗೋಸ್ಕರ ಆಯೋಜನೆ ಮಾಡಿದಂತ ಈ ಒಂದು ವಿಶೇಷವಾದ ಜನಸ್ಪಂದನ ಸಮಾರಂಭ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಹುತೇಕ ಈ ಒಂದು ಮಹತ್ವಾಕಾಂಕ್ಷಿಯಾದ ಜನಸ್ಪಂದನ ಕಾರ್ಯಕ್ರಮವನ್ನ ಇವತ್ತು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ನೇರವಾಗಿ ಜನರ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಅದಕ್ಕೆ ತಾಲೂಕಾ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಅದಕ್ಕೆ ಸೂಕ್ತ ನಿರ್ಧಾರವನ್ನ, ಪರಿಹಾರವನ್ನ ಕೊಡೋದಕ್ಕೆ ಇವತ್ತು ಸ್ವತಃ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಉಪಸ್ಥಿತಿರುವಂತಹ ಎಲ್ಲ ನಮ್ಮ ತಾಲೂಕಾ ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಉದ್ದೇಶ, ನಮ್ಮ ಸರ್ಕಾರದ ಮೂಲ ಉದ್ದೇಶ, ಇವತ್ತು ಜನರಿಂದ ಆಯ್ಕೆಯಾದಂತಹ ಒಂದು ಸರ್ಕಾರ ಅದು ಜನರಿಗೋಸ್ಕರ ಏನು ಮಾಡಿತು ಅನ್ನೋದನ್ನ ನೇರವಾಗಿ ಜನರ ಬಳಿಗೆ ಹೋಗಿ ಕೇಳುವಂತ ಒಂದು ಜನಸ್ಪಂದನವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ರಾಜ್ಯ ಮಟ್ಟದಲ್ಲಿ ಇವತ್ತು ಅವರು ನೆರವೇರಿಸಿದ್ರೆ, ಜಿಲ್ಲಾ ಮಟ್ಟದಲ್ಲಿ ಉಸ್ತುವಾರಿ ಸಚಿವರು ಮತ್ತು ತಾಲೂಕಾ ಮಟ್ಟದಲ್ಲಿ ಶಾಸಕರಿಗೆ ಮತ್ತು ಅಧಿಕಾರಿಗಳಿಗೆ ಇವತ್ತು ಇದರನ್ನು ಜವಾಬ್ದಾರಿಯನ್ನು ನೀಡಿ ಇವತ್ತು ತಮಗೆ ನ್ಯಾಯ ಕೊಡುವಂಥದ್ರಲ್ಲಿ ಇವತ್ತು ನಮ್ಮ ಸರ್ಕಾರ ಒಂದು ಬದ್ಧತೆಯಿಂದ ಒಂದು ಇವತ್ತು ಪಾರದರ್ಶಕವಾಗಿ ನಮ್ಮ ಸರ್ಕಾರ ಇವತ್ತು ಈ ಒಂದು ನಿರ್ಧಾರವನ್ನು ಮಾಡಿದೆ. ಖಂಡಿತವಾಗಿ ಇಲ್ಲಿ ಭಾಗವಹಿಸಿರುವಂತಹ ನಮ್ಮ ತಾಲೂಕಿನ, ಇಳಕಲ್ ತಾಲೂಕಿನ ಎಲ್ಲ ಮಹಾ ಜನತೆಯಲ್ಲಿ ತಮ್ಮ ಅಹವಾಲುಗಳು ಏನಿದ್ರು ಕೂಡ ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೇಳಿದ್ದಾರೆ, ಒಂದು ವಾರದಲ್ಲಿ ನೀವು ಯಾವುದೇ ಒಂದು ಅರ್ಜಿಯನ್ನು ಕೊಟ್ಟರು ಕೂಡ ಅದನ್ನ ನಾವು ನೋಂದಿಸಿ ಅದಕ್ಕೆ ಒಂದು ವಾರದಲ್ಲಿ ನಿಮಗೆ ಉತ್ತರ ಬರುತ್ತೆ. ಇವತ್ತು ತಕ್ಷಣ ಉತ್ತರ ಕೊಡ್ತಾರೆ. ಅದಾಗದೇ ಇದ್ದಂತ ಸಂದರ್ಭದಲ್ಲಿ ಒಂದು ವಾರದಲ್ಲಿ ನಿಮಗೆ ನಮ್ಮ ಅಧಿಕಾರಿಗಳ ಉತ್ತರ ಬರುತ್ತೆ. ಅದಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ಪ್ರಾಮಾಣಿಕತೆಯಿಂದ ನಾವು ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳೋಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಒಂದು ಸರ್ಕಾರದ ಬದ್ಧತೆ ಅದು, ಯಾವುದೇ ಸರ್ಕಾರ ಇರಲಿ. ಯಾಕಂದ್ರೆ ನೀವು ಅನೇಕ ಜನಸ್ಪಂದನ ಕಾರ್ಯಕ್ರಮ ನೋಡಿದಿರಿ. ಯಾಕಂದ್ರೆ ಅಲ್ಲಿ ಅಧಿಕಾರಿಗಳೇ ಇರ್ತಿದ್ದಿಲ್ಲ. ಬಹುತೇಕ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಎಲ್ಲ ಅಧಿಕಾರಿಗಳು ಇಲ್ಲಿ ಉಪಸ್ಥಿತರಿದ್ದಾರೆ. ಯಾಕಂದ್ರೆ ಹಿಂದೆ ನೀವು ನೋಡಿದ್ರಿ, ನಾನು ನೋಡಿದ್ರಿ ಯಾವ ರೀತಿ ಜನಸ್ಪಂದನ ಕಾರ್ಯಕ್ರಮಗಳು ಇಲ್ಲಿ ನಡೆದವು, ಯಾವ ರೀತಿ ಜನರು ಬಂದ್ರು. ಆದ್ರೆ ನಮ್ಮ ಶಶಿಧರ್ ಕುರಿ ಅವರು ಹೇಳಿದ್ರಲ್ಲ, ಇವತ್ತು ಇಷ್ಟೊಂದು ಜನ ಇಲ್ಲಿ ಆಗಮಿಸಿ ನೋಡಿದ್ರೆ ಇಡೀ ಜಿಲ್ಲೆಯಲ್ಲಿ ಇಳಕಲ್ ತಾಲೂಕು ಹುನಗುಂದ ಮತಕ್ಷೇತ್ರದಲ್ಲಿ ಮಾತ್ರ ಅನ್ನೋ ಮಾತನ್ನು ಹೇಳಿದ್ರು. ಅಂದ್ರೆ ಇಲ್ಲಿ ಪಾರದರ್ಶಕತೆ ಇದೆ, ಪ್ರಜಾಪ್ರಭುತ್ವ ಇದೆ ಅನ್ನೋದಕ್ಕೆ ತಾವೆಲ್ಲ ತಮ್ಮ ಅಹವಾಲುಗಳನ್ನು ಎತ್ಕೊಂಡು ಇವತ್ತು ಇಲ್ಲಿ ಬಂದಿದ್ದೀರಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ತಕ್ಷಣ ಇವತ್ತು ನಮ್ಮ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ಅದಕ್ಕೆ ನ್ಯಾಯವನ್ನು ಕೊಡುವಂತ ಕೆಲಸ ಖಂಡಿತವಾಗಿ ಮಾಡುತ್ತೆ. ಇದೇ ರೀತಿ ನಮ್ಮ ಮುಂದಿನ ದಿನಗಳಲ್ಲಿ ಕೂಡ ಎಲ್ಲ ತಾಲೂಕು ಮಟ್ಟದಲ್ಲಿ ಜನಸ್ಪಂದನೆಯನ್ನು ಮಾಡೋದ್ರ ಜೊತೆಗೆ ನಾವು ಕೂಡ ತಾಲೂಕು ಆಡಳಿತದ ವತಿಯಿಂದ ಗ್ರಾಮ ಪಂಚಾಯತಿ ಮಟ್ಟಕ್ಕೂ ಕೂಡ ಒಂದು ಜನಸ್ಪಂದನೆ ಕಾರ್ಯಕ್ರಮವನ್ನ ಮುಂದಿನ ದಿನಗಳಲ್ಲಿ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅಂದಾಗ ಜನರ ಬಳಿಗೆ ಹೋಗ್ಬೇಕು, ನಾವು ಜನರ ಅಹವಾಲುಗಳನ್ನು ಸ್ವೀಕಾರ ಮಾಡ್ಬೇಕಂದ್ರೆ ನೇರವಾಗಿ ಜನರ ಬಳಿಗೆ ಹೋದಾಗ ಅವ್ರಿಗೆ ನ್ಯಾಯ ಒದಗಿಸೋದಕ್ಕೆ ಸಾಧ್ಯ ಅನ್ನೋದನ್ನ ಅರ್ಥಕೊಂಡಿರುವಂತಹ ನಮ್ಮ ಸರ್ಕಾರ, ನಾವು ನಮ್ಮ ಅಧಿಕಾರಿಗಳು ಖಂಡಿತವಾಗಿ ತಮಗೆ ನ್ಯಾಯವನ್ನು ಒದಗಿಸುವಂತ ಕೆಲಸ ಇವತ್ತು ಪಾರದರ್ಶಕವಾಗಿ ಇವತ್ತು ನಾವು ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮ ತಮಗೆ ಎಲ್ಲರಿಗೂ ಮತ್ತೊಮ್ಮೆ ನಾನು ವೇದಿಕೆ ಮುಖಾಂತರ ಸ್ವಾಗತವನ್ನು ಮಾಡಿ, ತಾವು ತಮ್ಮ ಅಹವಾಲುಗಳನ್ನು ನೇರವಾಗಿ ಬಂದು ನಮ್ಮ ಅಧಿಕಾರಿಗಳ ಜೊತೆಗೆ ತಾವು ಚರ್ಚಿಸಿ ಅದಕ್ಕೆ ಉತ್ತರವನ್ನು ಪಡಿಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡಿಕೊಂಡು ನಮ್ಮ ಜಿಲ್ಲಾಡಳಿತಕ್ಕೆ ಮತ್ತು ನಮ್ಮ ತಾಲೂಕು ಆಡಳಿತಕ್ಕೆ ಮತ್ತು ನಮ್ಮ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾದ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.